ಪ್ರೀತಿಯ ಮುದ್ದು ಮಕ್ಕಳ ಪೋಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Welcome to Teju skill creative YouTube channel. ಯೂಟ್ಯೂಬಲ್ಲಿ ನೋಡ್ತಾರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾರೆ ಹಾಗೆ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋನ ಉದ್ದೇಶ ಏನಂದರೆ, ನಿಮ್ಮ ಮನೆಯಲ್ಲಿ ಇವಾಗ ಹುಟ್ಟಿರುವ ಗಂಡು ಮಗು ಅಥವಾ ಹೆಣ್ಣು ಮಗು ಅಥವಾ ಅವಳಿ ಜವಳಿ ಮಕ್ಕಳಿಗೂ ಎಲ್ಲ ರೀತಿಯ ಹೆಸರುಗಳನ್ನು ನಾನು ಈ ಚಾನಲ್ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಯಾವ ರೀತಿ ಯಾವ ಅಕ್ಷರದಿಂದ ಹೆಸರು ಬೇಕೆಂದು ಕಮೆಂಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅನ್ನಿಸ್ತು, ನಿಮಗೆ ಯಾವ ಅಕ್ಷರದಿಂದ ಹೆಸರು ಇಷ್ಟ ಆಯಿತು ಅಂತ ಅದನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯ ಮುದ್ದು ಮಕ್ಕಳಿಗೆ ಚಂದದ ಹೆಸರುಗಳನ್ನು ಹುಡುಕೊಡುವ ನನ್ನದೊಂದು ಸಣ್ಣ ಪ್ರಯತ್ನ.
ಗಂಡು ಮಗುವಿನ ಹೆಸರುಗಳು A to Z. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ವಿಕ್, ಇನಿತ್, ಕ್ರಿವಾನ್, ಬಸಂತ್, ಚಾರಿಶ್, ದರ್ಶಿತ್, ಗವಿನ್, ನಕ್ಷಿತ್. ಈ ವಿಡಿಯೋ ಯಾರಿಗ ಅವಶ್ಯಕತೆ ಇರುತ್ತೆ ಅವ್ರಿಗೆ ಶೇರ್ ಮಾಡಿ. ಯುವಾನ್, ರಿಹಾನ್. ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಕಮೆಂಟ್ ಮಾಡಿ. ಮಾಯಾನ್, ಅನೀಶ್. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಯಾವ ಹೆಸರು ಇಷ್ಟ ಆಯ್ತು ಹಾಗೆ ಕಮೆಂಟ್ ಮಾಡಿ. ತಾರುಷ್, ಜಶಾಂಕ್, ಉಜಯ್, ವಾಸ್ವಿಕ್, ಪ್ರತೀಶ್, ಸಾದ್ವಿಕ್, ಲಾಹಿತ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Subscribe me my channel. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.